ಪೂರ್ತಿ ಅದು ಲಿಂಗ ಹೋಗಿರೆ ಲಾಸ್ಟ್ ಅದೇನೋ ಒಂದು ಚುಕ್ಕಿ ಇರ್ತೈತಿಲ್ಲ, ಚುಕ್ಕಿ ಮಾತ್ರ ಕಾಣಕ್ಕೆ ಸ್ಟಾರ್ಟ್ ಆಗ್ತದೆ ಬೆಳಗಿನ ಚುಕ್ಕಿ. ಅಂದರೆ ಯಾವುದೋ ಕಡೆ ದೃಷ್ಟಿ ಇದ ಅಂದರೆ ಯಾವುದೂ ವಿಚಾರ ಬರೋದಿಲ್ಲ. ಪೂರ್ತಿ ಅದು ಲಿಂಗ ಹೋಗಿರೆ ಲಾಸ್ಟ್ ಅದೇನೋ ಒಂದು ಚುಕ್ಕಿ ಇರ್ತೈತಿಲ್ಲ, ಚುಕ್ಕಿ ಮಾತ್ರ ಕಾಣಕ್ಕೆ ಸ್ಟಾರ್ಟ್ ಆಗ್ತದೆ ಬೆಳಗಿನ ಚುಕ್ಕಿ. ಅಂದರೆ ಯಾವುದೋ ಕಡೆ ದೃಷ್ಟಿ ಇದ ಅಂದರೆ ಯಾವುದೂ ವಿಚಾರ ಬರೋದಿಲ್ಲ. ಈಗ ನಾವು ಓಂ ನಮಃ ಶಿವಾಯ ಅಂತ ಇರ್ತವಲ್ಲ, ಯಾವುದೋ ಒಂದು ಯಾವುದೋ ಒಂದು ತಲೆಯಲ್ಲಿ ಬರಲ್ಲ, ದೃಷ್ಟಿ ಕಡೆನೇ ಹೋಗಿರ್ತದೆ. ಅದು ನನಗೆ ಬರ್ತಾ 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 ಪೂರ್ತಿ ಅದು ಚಿಕ್ಕಿ ಒಂದ ನಮ್ಮ ಬೆಳಕು ಒಂದ.